Hello hi friends, Vani ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇದು ನೋಡಿ, ಮೊದಲನೇ ಶುಕ್ರವಾರ ನಾವು ಗೌರಿ ಅಂತ ಕೂಡಿಸ್ತೀವಿ ಶ್ರಾವಣ ಮಾಸದಲ್ಲಿ. ಮೊದಲನೇ ಶುಕ್ರವಾರ ನಮ್ಗೆ ಕೂಡ್ಸೋಕ್ಕಾಗಲಿಲ್ಲ ಅಂದ್ರೆ ಎರಡನೇ ಶುಕ್ರವಾರ ದಿನ ಕೂಡಿಸಿದ್ದೀನಿ ನಾನು. ನಮ್ಮಲ್ಲಿ ಗೌರಿ ಕೂಡಿಸೋ ಪದ್ಧತಿ ಇಲ್ಲ, ನಾವು ಫೋಟೋ ಇಟ್ಟು ಪೂಜೆ ಮಾಡ್ತೀವಿ. ಅದಕ್ಕೆ ನೋಡಿ, ಈ ಮಂಟಪ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಈ ಥರ ಎಲ್ಲ ಅದಕ್ಕೆಲ್ಲ ರೆಡ್ ಕಲರ್ ಎಲ್ಲ ಮಾಡಿ ಮಂಟಪ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ ನಾವು. ಇದು ಕಟ್ಗೆ ಯಂತ್ರ ಮಾಡಿಸಿದ್ದಿದ್ದು, ಅಂದರೆ ಗೌರಿ ಕೂಡ್ಸೋಕ್ಕಂತಲೇ ಮಾಡಿಸಿದ್ದೆ ನಾನು. ಒಂದೆರಡು ವರ್ಷ ಆಯಿತು ಮಾಡಿಸಿ. ದರ ವರ್ಷವೂ ಈ ಥರ ತೆಗೆದಿಟ್ಟುಬಿಟ್ಟಿರ್ತೀವಿ. ಮತ್ತು ಈ ಥರ ಕಲರೆಲ್ಲ ಹೊಡೆದು ಇದಕ್ಕೆಲ್ಲ ರಂಗೋಲಿ ಎಲ್ಲ ಹಾಕಿ ಈ ಥರ ನಾವು ಮಂಟಪ ರೆಡಿ ಮಾಡ್ಕೊತೀವಿ ನೋಡಿ, ಗೌರಿ ಮಂಟಪ ಅಂತ. ಅಂದರೆ ನೋಡಿ, ಈ ಥರ ಎಲ್ಲ ರಂಗೋಲಿ ಎಲ್ಲ ಅಂದರೆ ಪೇಂಟ್ ಮಾಡ್ಕೊತೀವಿ ನಾವು. ವೈಟ್ ಫಸ್ಟೆಲ್ಲ ರೆಡ್ ಕಲರ್ ಪೇಂಟ್ ಹೊಡೆದು ಅದಕ್ಕೆ ವೈಟ್ ಕಲರ್ ಪೇಂಟ್ಲೆ ರಂಗೋಲಿ ಎಲ್ಲ ಮಾಡಿಕೊಂಡು ಈ ಥರ ಮಂಟಪ ಎಲ್ಲ ರೆಡಿ ಮಾಡ್ಕೊತೀವಿ. ಮಂಟಪ ಯಾಕೆ ರೆಡಿ ಮಾಡ್ಕೊಳ್ಳೋದಂದರೆ ನಾವು ಮರನೇ ಇದು ಹಿಂದಿನ ದಿನವೇ ಮಾಡಿಟ್ಕೊತೀವಿ. ಹಂಗೆ ಪೇಂಟೆಲ್ಲ ಒಂದು 4-5 ದಿವಸ ಮುಂಚೆ ಹಚ್ಕೋಬೇಕು. ನಾವೆಲ್ಲ ಅರ್ಜೆಂಟ್ ಆಯಿತು ಅಂತ ಹಿಂದಿನ ದಿನ ಹಚ್ಕೊಂಡಿದ್ದೀವಿ. ಹಿಂದಿನ ದಿನ ಹಚ್ಕೊಂಡೆಲ್ಲ ಮಧ್ಯಾಹ್ನ ಹಚ್ಚಿ ರೆಡ್ ಕಲರ್ ಪೇಂಟ್ ಹಚ್ಚಿದ್ವಿ. ಹಾಗೆ ಸಾಯಂಕಾಲ ಈ ವೈಟ್ ಕಲರ್ದು ರಂಗೋಲಿ ಎಲ್ಲ ಹಾಕ್ತಾಯಿದ್ದೀನಿ. ಈ ಥರ ನೋಡಿ ಅಲಂಕಾರ ಮಾಡ್ಕೊಳ್ಳೋದು. ಗೌರಿ ಮಂಟಪ ಅಂತಲೇ ಕರೀತಾರೆ ಇದಕ್ಕೆಲ್ಲ. ಅವಾಗೆಲ್ಲ ಹಳೆ ಕಾಲದಾಗೆ ನಮ್ಮ ಮಾಮಿ ಮನೆಯಲ್ಲೆಲ್ಲ ಗೌರಿ ಕೂಡಿಸ್ತಿದ್ರು. ಅವ್ರೇನು ಮಾಡ್ತಿದ್ರು, ಗಡಿಗೆ ಇರುತ್ತಲ್ಲ ಅದು ಮಣ್ಣಿನ ಗಡಿಗೆ, ಅದ್ರ ಮೇಲೆಲ್ಲ ಗೌರಿ ಬಿಡಿಸ್ತಾಯಿದ್ರು ಅವರೆಲ್ಲ. ಗೌರಿ ಬಿಡಿಸಿ ಅಂದರೆ ಈ ಥರ ರಂಗೋಲಿಲೆಲ್ಲ ಗೌರಿ, ಆಕಳ ಕರು, ಪದ್ಮ, ಶಂಖ, ಚಕ್ರ ಎಲ್ಲ ಬಿಡಿಸ್ತಾಯಿದ್ರು ಅವಾಗೆಲ್ಲ. ಇವಾಗೆಲ್ಲ ಈಗ ಇದು ಬಂದುಬಿಟ್ಟಿದೆ, ತಮ್ಗೆ ಥರ ಬಂದುಬಿಟ್ಟಿದೆ, ಹಿತ್ತಾಳೆವು, ತಾಮ್ರದ್ದು, ಬೆಳ್ಳಿ ತಮ್ಗೆ ಈ ಥರ ಎಲ್ಲ ಬಂದುಬಿಟ್ಟಿದೆಲ್ಲ, ಅದ್ರ ಮೇಲೆ ಬಡಿಸಿರ್ತಾರೆ. ನಮ್ಮ ಮನೆಯಲ್ಲಿ ಗೌರಿ ಕೂಡಿಸೋ ಪದ್ಧತಿ ಇಲ್ಲ ಅಂತ ಈ ಥರ ಎಲ್ಲ ಮಂಟಪ ರೆಡಿ ಮಾಡಿಕೊಂಡು ನಾವು ಫೋಟೋ ಇಟ್ಟು ಪೂಜೆ ಮಾಡಿ ಎಲ್ಲ ಥರ ಅಡುಗೆ ಎಲ್ಲ ಮಾಡ್ತೀನಿ. ಆಮೇಲೆ ನಮ್ಮ ಶುಕ್ರವಾರ ಶನಿವಾರಕ್ಕೊಮ್ಮೆ ನಮ್ಮ ಸೈಡೆಲ್ಲ ಹಾಡು ಹೇಳ್ತಾರೆ. 5 ಶುಕ್ರವಾರದ ಹಾಡು, 4 ಶುಕ್ರವಾರದ ಹಾಡು ಅಂತ ಹಾಡಿರುತ್ತೆ. ಆ ಹಾಡೆಲ್ಲ ಹೇಳಿ ಅದರಲ್ಲಿ ಬರೋ ಥರ ಎಲ್ಲ ಅಡುಗೆ ಮಾಡೋದೇ ನಮ್ಮ ಕಡೆ ಇರೋ ಪದ್ಧತಿ ಇದು.
ನೋಡಿ, ಆಮೇಲೆ ಈ ಥರ ಎಲ್ಲ ಮಾವಿನ ತೊಳಲೆಲ್ಲ ಕಟ್ಟಿ ನಾವು ಹಿಂದಿನ ದಿನವೇ ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಮನೆ ಮುಂದೆ ಮಾವಿನ ತೊಳಲು ಕಟ್ಟಿ ಮತ್ತು ಮಂಟಪಕ್ಕೆಲ್ಲ ಈ ಥರ ಕಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಇವಾಗ ನಾವು ಅದು ಹಿಂದಿನ ದಿನ ಮಾಡಿದ್ವಿ, ಇದು ಮಾರನೇ ದಿನ ನೋಡಿ, ಶುಕ್ರವಾರ ಬೆಳಗ್ಗೆ ಟೈಮ್ ಇದು. ಇವಾಗ ಈ ಥರ ಎಲ್ಲ ನಾವು ಬೆಳಗ್ಗೆ ಬೇಗ ಎದ್ದು ಎಲ್ಲ ರಂಗೋಲಿ ಎಲ್ಲ ಹಾಕ್ಕೊಂಡು ಮನೆ ಮುಂದೆ ಈ ಥರ ಕಲರ್ ರಂಗೋಲಿ ನೋಡಿ ಈ ಥರ ಎಲ್ಲ ಹಾಕಿರ್ತೀವಿ ನಾವು. ಕಲರ್ ರಂಗೋಲಿ ಎಲ್ಲ ಹಾಕಿ ದೇವ್ರದ್ದು ಅಂದರೆ ಇದು ಹೊರಗಡೆ ಇದು ಬೇಗ ಬೆಳಗ್ಗೆ ಎಲ್ಲ ಅವತ್ತಿನ ದಿವಸ ಪೂಜೆ ಎಲ್ಲ ಭಾಳ ಇರುತ್ತೆ ನಮ್ಮದು. ಪೂಜೆ, ಅಡುಗೆ, ನೈವೇದ್ಯ ಎಲ್ಲ ಮಡಿಲೇ ಮಾಡೋದಿರುತ್ತೆ. ಹಿಂಗಾಗಿ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ ನೋಡಿ. ಈ ಥರ ಎಲ್ಲ ರಂಗೋಲಿ ಹಾಕಿದ್ದೀನಿ. ಇದು ಹಿಂದಿನ ದಿವಸ ಹೊಚ್ಚಲ ಎಲ್ಲ ಪೇಂಟ್ ಮಾಡಿಟ್ಟಿದ್ದೆ, ಅದು ಇನ್ನೂ ಆರಿರಲಿಲ್ಲ. ಅದಕ್ಕೆ ಇದನ್ನು ಬೆಳಗ್ಗೆ ಟೈಮ್ ಅದಕ್ಕೆ ರಂಗೋಲಿ ತೆಗೆದಿದ್ದೀನಿ ನಾನು. ಆಮೇಲೆ ನೋಡಿ ಈ ಥರ ಎಲ್ಲ ಮಾವಿನ ತೊಳೆಲ್ಲ ಕಟ್ಕೊಂಡು ಪೂಜೆ ಮಾಡೋದು ನಮ್ಮ ಕಡೆ ಎಲ್ಲ ಸಂಪ್ರದಾಯ ಇದೆ ಇದು. ಅದು ಬೆಳಗ್ಗೆ ಬೇರೆ ನನ್ನ ಮಗಂದು ಟ್ಯೂಷನ್ನು, ಸ್ಕೂಲು, ಬೇಗ ಬೇಗ ಎದ್ದು ಮಾಡ್ಕೊಂಡಿದ್ದೀವಿ ನೋಡಿ ಈ ಥರ ಎಲ್ಲ. ಮತ್ತೆ ಅದಕ್ಕೆ ಹೊಚ್ಚಲಕ್ಕೆಲ್ಲ ಈ ಥರ ರಂಗೋಲಿ ಹಾಕ್ಕೊಂಡಿದ್ದೀನಿ ಪೇಂಟ್ಲೆ ನಾನು. ಎಲ್ಲ ಟೈಮ್ ಹಿಡಿಯುತ್ತೆ ಫ್ರೆಂಡ್ಸ್, ಎಲ್ಲ ಒಂದೇ ಟೈಮ್ ಆಗೋಲ್ಲ. ಅದು ಬೇಗ ಮಾಡ್ಕೋಬೇಕಾಯ್ತು, ನಾವು 2 ದಿನ ಮುಂಚೆ ಮಾಡ್ಕೋಬೇಕಾಯ್ತು. ಅದು ನನ್ನ ತಲೆಯಲ್ಲಿ ಇದ್ದಿದ್ದಿಲ್ಲ ಹೊಚ್ಚಲಿಗೆ ಪೇಂಟ್ ಮಾಡೋದು, ಬಟ್ ಯಾಕೋ ಹೊಚ್ಚಲ ಸರಿ ಇದ್ದಿದ್ದಿಲ್ಲ, ಅದಕ್ಕೆ ಸ್ವಲ್ಪ ಪೇಂಟ್ ಮಾಡ್ಕೊಳ್ಬೇಕಾಯ್ತು ನಾನು, ಅದಕ್ಕೆ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಯಾವ ಥರ ರಂಗೋಲಿ ಯಾವ ಥರ ಆಗಿದೆ, ಹೆಂಗಾಗಿದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ನಾವು ಇನ್ನೂ ಯಾವುದೇ ಥರ ಪೂಜೆ ಮಾಡಿದ್ದೀವಿ ನಮ್ಮ ಎಲ್ಲ ನಿಮಗೆ ಈ ವಿಡಿಯೋದಲ್ಲಿ ಡಿಟೇಲಾಗಿ ತೋರಿಸಿದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾ ಹಾಕೋ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಫ್ರೆಂಡ್ಸ್. ನೋಡಿ ಈ ಥರ ರಂಗೋಲಿ ಹಾಕಿದ್ದೀನಿ, ಸಿಂಪಲ್ ಹಾಕಿದ್ದೀನಿ ಇಲ್ಲ, ಯಾಕಂದ್ರೆ ನಂಗೆ ಟೈಮ್ ಬೇರೆ ಇರಲಿಲ್ಲ. ಬೆಳಗ್ಗೆ ನನ್ನ ಮಗಂದು ಟ್ಯೂಷನಿಗೆ ಕಳಿಸೋದು, ಅವ್ರಿಗೆಲ್ಲ ಟಿಫನ್ ಎಲ್ಲ ಮಾಡಿಕೊಡ್ಬೇಕಾಯ್ತು. ನೋಡಿ ಈ ಥರ ಎಲ್ಲ ಪೂಜೆಗೆಲ್ಲ ಹೂವು, ಕರಿಕಿ, ಪತ್ರಿ, ಆಮೇಲೆ ಉಡಿ ತುಂಬೋಕ್ಕೆ ಪೇರ್ಹಣ್ಣು, ಈ ಥರ ಎಲ್ಲ ಗೌರಿ ಪಾದ ಎಲ್ಲ ನಾವು ಮನೆ ಬಾಗ್ಲದಿಂತ್ರನೇ ಗೌರಿ ಪಾದ ಬರಿತೀವಿ ನಾವು. ಇದೇನು ಮನೆ ಹೊರಗೆ ಎಂಟ್ರೆನ್ಸ್ ಇರುತ್ತಲ್ಲ, ಎಂಟ್ರೆನ್ಸಿಂದ ದೇವ್ರ ಮನೆ ತನಕನೂ ನಾವು ಈ ಥರ ಪಾದ ಬರೆದು, ಅಂದರೆ ದೇವಿನ ಒಳಗೆ ಕರೆದಂಗೆ ನಾವು. ಆಮೇಲೆ ಇವತ್ತು ನೋಡಿ ನಾನು ಕೊಬ್ಬರಿ ಕರ್ಜಿಕಾಯಿ ಮಾಡ್ತಾಯಿದ್ದೆ. ನನಗಿದು ಏನೇನು ರೆಸಿಪಿ ಮಾಡಿದ್ದೀನಿ ಎಲ್ಲ ಪೂರ್ತಿ ಡೀಟೇಲಾಗಿ ತೋರ್ಸೋಕ್ಕಾಗಿರಲಿಲ್ಲ ನನಗೆ, ಅದಕ್ಕೆ ಸ್ವಲ್ಪ ತೋರಿಸಿದ್ದೀನಿ. ತುಪ್ಪ ಎಲ್ಲ ಹಾಕಿ ಅದೇನು ಕೊಬ್ಬರಿ ಇರತ್ತಲ್ಲ, ಕೊಬ್ಬರಿ ಹುದುನ್ನ ಸ್ವಲ್ಪ ಹೆರಿದಿಟ್ಕೊಂಡಿನಿ. ಒಂದು ತೆಂಗಿನ, ನಾನು 2 ತೆಂಗಿನಕಾಯಿ ಇದು ಮಾಡಿದ್ದೀನಿ. ಅದು ಸಣ್ಣ ಕಾಯಿ ಇದ್ವಂತ 2 ಮಾಡಿದ್ದೀನಿ. ಒಂದು ಕಾಯೆಲ್ಲ ಕಾಯಿ ಹೆರ್ಕೊಂಡು ಅದನ್ನು ಸ್ವಲ್ಪ ಮಿಕ್ಸಿ ಮಾಡಿಕೊಂಡು ತುಪ್ಪ ಹಾಕ್ಕೋಬೇಕು. ತುಪ್ಪ ಹಾಕ್ಕೊಂಡು ಅದನ್ನು ಅದೇನು ಹುದು ಇರುತ್ತಲ್ಲ ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ ಹುದು ಇದು ಮಾಡ್ಕೊಳ್ಳೋದು. ತೋರಿಸ್ತೀನಿ ನೋಡಿ ಇವಾಗ. ಈ ಥರ ನೋಡಿ ಕೊಬ್ಬರಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ಮಿಕ್ಸಿ ಮಾಡ್ಕೊಂಡು ಇದಕ್ಕೆಲ್ಲ ಬೆಲ್ಲ ಹಾಕಿದ್ದೀನಿ. 1 ಕಪ್ ಕೊಬ್ಬರಿಗೆ 1 ಕಪ್ ಬೆಲ್ಲ ಹಾಕಬೇಕು ಇದಕ್ಕೆ ಸರಿ ಪ್ರಮಾಣವಾಗಲೇ. ಇದು ಚರೋಟಿ ರವೆ ನೋಡಿರಿ, ಚರೋಟಿ ರವೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಅದನ್ನು. ಅಲ್ಲೇ ಹುದು ಮಾಡಲಿಕ್ಕೆ ಇಟ್ಟಿನಿ, ಹುದು ಆಗ್ಲತ್ತದ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನೀರು ಹಾಕಬೇಕು. ಭಾಳ ಅಳ್ಳಗೂ ಕಲಿಸ್ಕೋಬಾರ್ದು, ಭಾಳ ಗಟ್ಟಿನೂ ಆಗಬಾರ್ದು. ಇದೀಗ ಇಷ್ಟು ಕಲಸಿಟ್ಟಿನಿ, ನೆನಿಬೇಕು. ಇದು ನೆನೀತಂದ್ರೆ ಭಾಳ ಚೆಂದಾಗಿ ಹಿಟ್ಟುಗತೆನ ಆಗ್ತದೆ. ಸೇಮ್ ಗೋಧಿ ಹಿಟ್ಟು ಹೆಂಗೆ ಆಗ್ತದೆ ಹಂಗೆ ಬಿದ್ರಾಗ ಆಗ್ತದೆ ನೋಡಿರಿ. ಈ ಥರ ಕಲಸಿಟ್ಕೋಬೇಕು ನೋಡಿರಿ. ಇಲ್ಲೇ ಹುದು ಆಗ್ಲತ್ತದೆ.
ತಾಳೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಸಂಜೆಯ ಹೊತ್ತಿನಲ್ಲಿ. ಈ ಪೂಜೆ ಮಾಡೋ ಮುಂದೆ ಹಾಡ್ತೇನೆ.
ಬನ್ನಿರೇ ಶ್ರೀ ಗೌರಿ ಪೂಜೆ ಮಾಡೋಣ ಬನ್ನಿರೇ, ಪೂಜೆ ನಾರಾಯಣಿ ಪೂಜಿಪೇನೆ ನಿನ್ನ ದೇವಿ, ಪೂಜಿಪೇನೆ ನಿನ್ನ ಪೇನೆ ನಿನ್ನ ಜಾಜಿ ಪುಷ್ಪಗಳಿಂದ. ನೋಡಿ ಫ್ರೆಂಡ್, ಈ ಥರ ಹಾಡೆಲ್ಲ ಹೇಳ್ತಾ ನಮ್ಮ ಗೌರಿ ಅಂದರೆ ಗೌರಿ ಕೂಡಿಸ್ತಾರೆ, ಗೌರಿ ಪೂಜೆ ಅಂತ ಮಾಡ್ತಾರೆ. ಆ ಗೌರಿಯನ್ನು ಯಾವ ಥರ ಕೂಡಿಸ್ತಾರೆ ಅಂತ ನಾನು ನಿಮಗೆ ಇಮೇಜ್ ಹಾಕಿದ್ದೀನಿ ನೋಡಿ. ಲಾಸ್ಟು ಯಾವ ಥರ ಗೌರಿ ಕೂಡಿಸ್ತಾರೆ ಅಂತಲೂ ಹಾಕಿದ್ದೀನಿ ನೋಡಿ. ಈ ಥರ ಎಲ್ಲ ದೇವ್ರ ಪೂಜೆ ಮಾಡಿದ್ದೀನಿ ನೋಡಿ. ಬಲಗಡೆ ಅಂತ ನಮ್ಮ ಮನೆ ದೇವರು ಯಲಗೂರೇಶ್ವರ, ಯಲಗೂರು ಹನುಮಪ್ಪ ಅಲ್ಲಿ ಬಲಗಡೆ ಅಂತ ವರ ಬೇರೆ ಕೊಟ್ಟಿದ್ದಾನೆ.
ಭಗವಂತನಿಗೆ ಇಷ್ಟ ಆಗಿದೆ ನಾವು ಪೂಜೆ ಮಾಡಿದ್ದು.
ಪೂಜೆ ಎಲ್ಲ ಸಂಪೂರ್ಣ ಆಯಿತು ಅಂತ ಅರ್ಥ. ತುಂಬ ಖುಷಿ ಆಯಿತು. ಬಲಗಡೆ ಅಂತ ಹೂವು ಬಿತ್ತು, ಆರತಿ ಏನೆಲ್ಲ ಪೂಜೆ ಎಲ್ಲ ಮಾಡೋ ಟೈಮಿಗೆ ಬಿತ್ತು. ಆಮೇಲೆ ಇಷ್ಟೆಲ್ಲ ಮಾಡಿ ಕುಂಕುಮಾರ್ಚನೆ ಎಲ್ಲ ಮಾಡಿಕೊಂಡು ನಾವು ದೇವಿಗೆಲ್ಲ ಕುಂಕುಮಾರ್ಚನೆ ಮಾಡಿ ಉಡಿಯೆಲ್ಲ ತುಂಬಿ ಇದು ಪೂಜೆದು ಮುಗೀತೀಗ ನೋಡಿ. ಈ ಥರ ಎಲ್ಲ ಅಡುಗೆ ನೈವೇದ್ಯ ಮಾಡಿದ್ದೀನಿ ನಾನು. ಈ ಅಡುಗೆ ಕೊಬ್ಬರಿ ಕರ್ಚಿಕಾಯಿ ಪೂರ್ತಿ ವಿಡಿಯೋ ತೋರ್ಸೋಕ್ಕಾಗಲಿಲ್ಲ ನಂಗೆ ಕೊಬ್ಬರಿ ಕರ್ಚಿಕಾಯ್ದು. ಅದಕ್ಕೆ ಕೊಬ್ಬರಿ ಕರ್ಚಿಕಾಯಿ, ಆಮೇಲೆ ಮೆಣಸಿನ್ಕಾಯಿ ಮಿರ್ಚಿ ಮಾಡಿದ್ದೀನಿ, ಪಲ್ಯ, ಚಟ್ನಿ, ಕೋಸಂಬರಿ, ಸಾಂಬಾರು, ಆಮೇಲೆ ಸೊಂತಿ ಭಾತು ಅಂತ ಮಾಡ್ತೀವಿ ನೋಡಿ. ನಾವು ಗೌರಿ ಅಂದರೆ ಈ ಥರ ಕೂಡಿಸ್ತೀವಿ. ಈ ಥರ ತಮ್ಗೆ, ಬೆಳ್ಳಿ ತಮ್ಗೆ, ಹಿತ್ತಾಳಿ ತಾಮ್ರ, ಆ ತಮ್ಗೆಯಲ್ಲಿ ಅದೇ ಅಕ್ಕಿ, ಅಕ್ಕಿ ಬೆಟ್ಟ, ಬಾದಾಮು, ಆಮೇಲೆ ಬಳಿ, ಬಿಚ್ಚೋಲೆ ಎಲ್ಲ ಹಾಕಿ ಅದರಲ್ಲಿ ಅಲಂಕಾರ ಎಲ್ಲ ಮಾಡಿ ಇದನ್ನು ನಾವು ಈ ಥರ ಗೌರಿ ಕೂಡಿಸ್ತೀವಿ. ಈಗ ನಮ್ಮ ಮನೆಯಲ್ಲಿ ಗೌರಿ ಕೂಡಿಸೋ ಪದ್ಧತಿ ಇಲ್ಲ. ನಮ್ಮ ಮನೆಯಲ್ಲಿ ಜ್ಯೇಷ್ಠಾದೇವಿ ಅಂದರೆ ಅಷ್ಟಮಿ ಗೌರಿ ಕೂಡಿಸೋದಷ್ಟೇ ಪದ್ಧತಿ ಇದೆ. ಅದಕ್ಕೆ ನಾವು ಒಂದೇ ಗೌರಿ ಕೂಡಿಸೋದಾಗತ್ತಲ್ಲ ಅಂಥೇಳಿ ಇದು ನಾನು ಈ ಥರ ಫೋಟೋ ಇಟ್ಟು ಪೂಜೆ ಮಾಡಿರ್ತೀನಿ. ಆದರೆ ಏನೇನು ಹಾಡಲ್ಲಿ ಅಥವಾ ಏನೇನು ನೈವೇದ್ಯ ಮಾಡಬೇಕಲ್ಲ ಒಂದು ನಮ್ಮದೊಂದು ಹಾಡಿದೆ, ಅಂದರೆ 5 ಶುಕ್ರವಾರದ ಹಾಡು ಅಂತ ಹಾಡ್ತೀವಿ ನಾವು. ಆ 5 ಶುಕ್ರವಾರ ಹಾಡದಲ್ಲಿ ಏನೇನು ಬರುತ್ತಲ್ಲ ಎಲ್ಲ ಥರದ್ದು ಅಡುಗೆ ಮಾಡ್ತೀನಿ ನಾನು. 5 ಶುಕ್ರವಾರ ಒಂದೊಂದು ಟೈಪ್ ಅಡುಗೆ ಮಾಡಿ ಮಾಡಿ ಹಾಕ್ತೀನಿ. ಅದಕ್ಕೆ ನಮ್ಮದು ಒಂದನೇ ನಾವು ಒಂದನೇ ಈಗ 5 ಶುಕ್ರವಾರ ಬಂದಿದ್ದರೆ 5, ಆಮೇಲೆ 4 ಶುಕ್ರವಾರ ಬಂದಿದ್ದರೆ 4 ಶುಕ್ರವಾರ ಎಲ್ಲ ಥರನೂ ಅಡುಗೆ ನೈವೇದ್ಯ ಎಲ್ಲ ಮಾಡ್ತೀವಿ ನಾವು. ಗೌರಿ ಒಂದೇ ಕೂಡ್ಸಲ್ಲ, ಉಳ್ಕಿದೆಲ್ಲ ಪದ್ಧತಿನೂ ಇದೆ ನೋಡಿ. ಈ ಥರ ಗೌರಿ ಅಂದರೆ ಈ ಥರ ಇರುತ್ತೆ ನೋಡಿ. ಎಲ್ಲ ಥರನೂ ಗೌರಿ, ಅದೇ ಗೌರಿ ಹೊಟ್ಟೆಯಲ್ಲಿ ಅಂದರೆ ತಮ್ಗೆಯಲ್ಲಿ ಅಕ್ಕಿ ಬೆಟ್ಟ ಅಕ್ಕಿ ಎಲ್ಲ ಹಾಕಿ ಕೂಡಿಸೋದು ಇದು ಪದ್ಧತಿ. ಇದು ನಮ್ಮ ಸಿಸ್ಟರ್ ಮನೆಯಲ್ಲೆಲ್ಲ ಒಬ್ಬೊಬ್ಬರ ಮನೇಲಿ ಪದ್ಧತಿ ಇದೆ, ನಮ್ಮ ಮನೆಯಲ್ಲಿಲ್ಲ. ನಮ್ಮ ಮನೇಲಿ ಇಷ್ಟೇ ಇದೆ. ಅದಕ್ಕೆ ನಾನು ಫೋಟೋ ಇಟ್ಟು ಪೂಜೆ ಮಾಡಿರ್ತೀನಿ. ಯಾವ ಥರ ಅನ್ನಿಸ್ತು ವಿಡಿಯೋ ಅಂತ ನಂಗೆ ಕಮೆಂಟ್ ಮುಖಾಂತರ ತಿಳಿಸಿ friends. Thank you for the watching my video friends. Bye bye.